TV ಹಾಕಿರ್ತಾರೆ, ನೋಡ್ತೀನಿ, ಕೊಲೆ, ದರ್ಶನ್ನಿಂದ ಕೊಲೆ. ನಮಗೆ ಸಿಟ್ಟು ಬರೋದಿಲ್ಲ ಅಥವಾ ಇದೇನೋ ಬಿಡಪ್ಪ ಅಂತ ಅನ್ಸೋದಿಲ್ಲ, ಸಂಕಟ ಆಗುತ್ತೆ. ಡ್ರಿಂಕ್ಸ್ ಬಿಟ್ಟು ಬಿಡು. ಯಾಕೆಂದರೆ ಆಗ ಯಾವುದೋ ಡ್ರೈವರ್ ಮೇಲೇನೋ ಗಲಾಟೆ ಆಗಿತ್ತು, ಯಾರೋ ಸಪ್ಲೈಯರ್ ಮೇಲೆ ಹೊಡೆದು ಗಲಾಟೆ ಆಗಿತ್ತು ಅನ್ಸುತ್ತೆ. ಆಗ ಹೇಳಿದ್ದೆ, 10 ದಿನ ಬಿಟ್ಟಿದ್ದ. ಯಾರೋ ಹಿರಿಯರು ನನ್ಗೆ ತುಂಬ ಹೇಳಿದ್ದಾರೆ, ನಾನು ಕುಡಿಯಲ್ಲ ಅಂತ ಹೇಳಿದ್ದ. ಬಹಳ ಹೆಮ್ಮೆ ಆಗಿತ್ತು ನನಗೆ. ಜನಪ್ರಿಯತೆ ಗಳಿಸೋದು ಕಷ್ಟ ಅಲ್ಲ. ಇವತ್ತು ನಮ್ಮ ರಾಜಕಾರಣಿಗಳನ್ನ ನೋಡ್ತಿದ್ದೀವಿ, ಎಲ್ಲರೂ ಜನರ ಮೇಲೆ ಎಷ್ಟು ಹಿಡಿತ ಇಟ್ಕೊಂಡಿದ್ದಾರೆ. ಬಟ್ 80% ರಾಜಕಾರಣಿಗಳ ಬಗ್ಗೆ ಯಾವುದೇ ಸಾಮಾನ್ಯ ಮನುಷ್ಯನಿಗೂ ಸ್ವಲ್ಪ ಆದರೂ ಗೌರವ ಇದೆಯಾ? It is not a planned murder. ಪೊಲೀಸು ಗೊತ್ತಿದೆ ಅದು. ಈ ಕಪ್ಪು ಕಲೆ ಇದೆಯಲ್ಲ, ಜೀವನ ಪೂರ್ತಿ ಹೋಗುತ್ತಾ? ಇದು ಖಂಡಿತ ಹೋಗೋದಿಲ್ಲ. ನಿಮ್ಮ ಮೇಲೆ ಹಿಡಿತ ತಗೊಳಕ್ಕೆ ಏನು ಮಾಡಬೇಕು ಅದು ಮಾಡಿ. ಹೊರಗಡೆ ಬಂದಾಗ ದರ್ಶನ್ ಬೇರೆಯವ್ರಿಗೆ ಹೇಳಲ್ಲಪ್ಪ, ನೀನು ಮಾತ್ರ ಬದುಕಿರೋವರೆಗೂ ಇನ್ನೂ ಕುಡಿಬೇಡ. ನಿನ್ನ ಅದೃಷ್ಟ ಅತ್ಯಂತ ಜನಪ್ರಿಯ ಕಲಾವಿದನ್ ಮಾಡ್ತು, ಆದರೆ ನಿನ್ನ ಹವ್ಯಾಸ ನಿನ್ನನ್ನು ಕೊಲೆಗಾರನನ್ನಾಗಿ ಮಾಡ್ತು. ಸ್ನೇಹಿತರೆ, ಹಲವು ಕಾರಣಗಳಿಂದ ಇನ್ನೂ ಸ್ವಲ್ಪ ದಿನ ಏನೂ ಮಾತನಾಡಬಾರ್ದು ಅಂತ ತೀರ್ಮಾನ ಮಾಡಿದ್ದೆ. ಆದರೆ ಮಾತನಾಡಲೇಬೇಕಾದ ಅನಿವಾರ್ಯತೆಯನ್ನು ದರ್ಶನ್ ಒದಗಿಸ್ಬಿಟ್ಟ. ನಿನ್ನೆ ಬೆಳಗ್ಗೆ ನಾನು ನನ್ನ ರೂಮ್ನಿಂದ ಹೊರಗಡೆ ಬಂದಾಗ ಬಚ್ಚನ್ ಹೇಳ್ತಾರೆ, ನೋಡಿ ದರ್ಶನ್ ಏನು ಕೆಲಸ ಮಾಡ್ಕೊಂಡ್ಬಿಟ್ಟಿದ್ದಾನೆ, TV ಹಾಕಿರ್ತಾರೆ, ನೋಡ್ತೀನಿ, ಕೊಲೆ, ದರ್ಶನ್ನಿಂದ ಕೊಲೆ. ನಮಗೆ ಸಿಟ್ಟು ಬರೋದಿಲ್ಲ ಅಥವಾ ಇದೇನೋ ಬಿಡಪ್ಪ ಅಂತ ಅನ್ಸೋದಿಲ್ಲ, ಸಂಕಟ ಆಗುತ್ತೆ. ಒಂದು ವರ್ಷದ ಹಿಂದೆ ಆ ಹುಡುಗನ್ನ ಕೂರಿಸ್ಕೊಂಡು ಗಿಣಿ ಹೇಳ್ದಾಗ ಹೇಳಿರ್ತೀನಿ, ನಿನ್ನ ಕೈಲಿ ಡ್ರಿಂಕ್ಸ್ನ ತಡ್ಕೊಳಕ್ಕಾಗಲ್ಲ ಮಗನೇ, ಡ್ರಿಂಕ್ಸ್ ಬಿಡು, ಅದೊಂದು ಹವ್ಯಾಸ ಬಿಡು, ಡ್ರಿಂಕ್ಸ್ ಇಲ್ಲದೆ ಇದ್ದಾಗ ನಿನ್ನಂಥ ಒಳ್ಳೆ ಹುಡುಗ ಇಲ್ಲ ಅಂತಾರೆ, ಬಿಡು, ಯಾಕೆ ಅವನ್ನ ಮಗನೇ ಅಂತ ಹೇಳಿರ್ತೀನಿ. ಹಿಂದೆ ಹೇಳಿದ್ದೀನಿ ನಾನು. ಅವ್ರ ತಂದೆ ನಮ್ಮನ್ನ ಅತಿ ಪ್ರೀತಿಯಿಂದ ಮಾತನಾಡಿಸ್ತಿದ್ರು ಅವರು ಅಷ್ಟೇ. ಆಮೇಲೆ ಶಕ್ತಿ ಪ್ರಸಾದ್ ಅವರಿಬ್ಬರೂ ಸಹ ಯಾವಾಗ ಸಿಕ್ಕಿದ್ರು ಇಡೀ ಮುಖ ಅರಗಿಸ್ಕೊಂಡು ಮಾತನಾಡಿಸ್ತಾ ಇದ್ರು. ಆ ಇದರಲ್ಲಿ ನೀನು ನನಗೆ ಅಣ್ಣನ ಮಗ ಇದ್ದ ಹಾಗೆ ನನ್ನ ಮಾತಿಗೆ ಬೆಲೆ ಕೊಡು, ಡ್ರಿಂಕ್ಸ್ ಬಿಟ್ಟು ಬಿಡು. ಯಾಕೆಂದರೆ ಆಗ ಯಾವುದೋ ಡ್ರೈವರ್ ಮೇಲೇನೋ ಗಲಾಟೆ ಆಗಿತ್ತು, ಯಾರೋ ಸಪ್ಲೈಯರ್ ಮೇಲೆ ಹೊಡೆದು ಗಲಾಟೆ ಆಗಿತ್ತು ಅನ್ಸುತ್ತೆ. ಆಗ ಹೇಳಿದ್ದೆ, 10 ದಿನ ಬಿಟ್ಟಿದ್ದ. ಯಾರೋ ಹಿರಿಯರು ನಂಗೆ ತುಂಬ ಹೇಳಿದ್ದಾರೆ, ನಾನು ಕುಡಿಯಲ್ಲ ಅಂತ ಹೇಳಿದ್ದ. ಬಹಳ ಹೆಮ್ಮೆ ಆಗಿತ್ತು ನನಗೆ. 11ನೇ ದಿನದಿಂದ ಇವತ್ತುವರೆಗೂ ತಿರುಗಿ ಕುಡಿಯೋದನ್ನು ಬಿಡಲಿಲ್ಲ. ಆ ಹುಡುಗನಿಗೆ ಹೇಳಿದ್ದೆ, ಜನಪ್ರಿಯತೆ ಗಳಿಸೋದು, ಜನರ ಮೇಲೆ ಹಿಡಿತ ಗಳಿಸೋದು ತುಂಬ ಕಷ್ಟ ಅಲ್ಲ. Right time at right people. ಅದನ್ನು ಸರಿಯಾಗಿ ಫಾಲ್ ಆಗಿಬಿಟ್ರೆ, ಅದು ಬಿದ್ದರೆ, ಅದು ಕರೆಕ್ಟಾಗಿ ನಡ್ಕೊಂಬಿಟ್ರೆ, ಸರಿಯಾದ ಸಮಯದಲ್ಲಿ ಸರಿಯಾದ ಜನಗಳನ್ನ ಸಂಧಿಸೋದು. ಜನಪ್ರಿಯತೆ ಗಳಿಸೋದು ಕಷ್ಟ ಅಲ್ಲ. ಇವತ್ತು ನಮ್ಮ ರಾಜಕಾರಣಿಗಳನ್ನ ನೋಡ್ತಿದ್ದೀವಿ, ಎಲ್ಲರೂ ಜನರ ಮೇಲೆ ಎಷ್ಟು ಹಿಡಿತ ಇಟ್ಕೊಂಡಿದ್ದಾರೆ. ಬಟ್ 80% ರಾಜಕಾರಣಿಗಳ ಬಗ್ಗೆ ಯಾವುದೇ ಸಾಮಾನ್ಯ ಮನುಷ್ಯನಿಗೂ ಸ್ವಲ್ಪ ಆದರೂ ಗೌರವ ಇದೆಯಾ? ಹೇಜ್ಗೆ ಪಡ್ತಾರೆ, ಅಷ್ಟು ಇಷ್ಟು ಬೈಯೋದಿಲ್ಲ, ಬಹುವಚನ ಬಳಸೋದೇ ಇಲ್ಲ ವಯಸ್ಸಾಗಿದ್ರು. ದೇವೇಗೌಡರಂಥವ್ರಿಗೆ ಏಕವಚನ ಬಳಸಿದಾಗ ನನ್ನ ಕೈಲಿ ತಡೆಯೋಕ್ಕಾಗಲ್ಲ, ಅಥವಾ ಸಿದ್ದರಾಮಯ್ಯ ಏಕವಚನ ನನ್ನ ಕೈಲಿ ಆಗೋದಿಲ್ಲ. ಯಾಕೆ ನಾನು ಆ ವಿಷಯದಲ್ಲಿ ಪಾರಂಪರಿಕ ಗುಣಗಳನ್ನ ರೂಢಿಸ್ಕೊಂಡಿರೋನು. ನನಗಿಂತಲೂ ಹಿರಿಯರಿದ್ರೆ ಕಾಲ್ ಮೇಲೆ ಕಾಲು ಹಾಕೊಳ್ಳೋದು ಕಮ್ಮಿ, ನಾನು ಕಾಲ್ ಮೇಲೆ ಕಾಲು ಹಾಕೊಳ್ಳೋಕ್ಕಾಗಲ್ಲ. ಹಿರಿಯರು ಯಾರೇ ಇರಲಿ, ಸಾಮಾನ್ಯ ಡ್ರೈವರ್ ಇರಲಿ, ಮೇಷ್ಟ್ರು ಇರಲಿ, ನನ್ನ ಕೈಲಿ ಆಗೋದಿಲ್ಲ. ಅದು ಬಂದುಬಿಟ್ಟಿದೆ, ನನ್ನ ತಂದೆ ಕಲಿಸಿದ್ದು ನನಗೆ.
ಸೊ ಹಾಗೆ ಅವೆಲ್ಲ ಗುಣಗಳನ್ನು ನಾವು ರೂಢಿಸ್ಕೊಂಡಿರ್ತೀವಿ. ಆ ಗುಣಗಳನ್ನ ರೂಢಿಸ್ಕೊಂಡಿದ್ದಾಗ ನಮಗೇನಾಗುತ್ತೆ, ನಮ್ಗೆ ಈ ಥರ ನಮಗೆ ಗೊತ್ತಿರೋ ಒಬ್ಬ ವ್ಯಕ್ತಿಯ ಮಗ ಈ ರೀತಿ ಮಾಡ್ತಿದ್ದಾರೆ ಅಂತ ಹೇಳಿದಾಗ ಸಹಿಸ್ಕೊಳ್ಳೋಕ್ಕಾಗಲ್ಲ. ಅದಕ್ಕೋಸ್ಕರ ಹೇಳಿರ್ತೀನಿ ಮತ್ತು ಆತ ಬಿಡೋದಿಲ್ಲ. ಆತ ಡ್ರಿಂಕ್ಸ್ ಮೇಲೆ ಯಾವತ್ತೂ ಹಿಡ್ತಾ ಇಟ್ಕೊಳ್ಳಿಲ್ಲ, ಡ್ರಿಂಕ್ಸ್ ಆತನ ಮೇಲೆ ಹಿಡ್ತಾ ಇಟ್ಕೊಂಡಿತ್ತು. ನಾನು ಈಗ ಅದೇ ಮುಖ್ಯವಾದ ಸಂಗತಿ ನಿಮ್ಮ ಜೊತೆ ಹೇಳ್ತೀನಿ. ಕೊಲೆ ಆಗಿದೆ, ಪೊಲೀಸ್ ತನಿಖೆ ನಡೆಸ್ತಿದ್ದಾರೆ. ನನಗಂತೂ ದುಃಖ ಮತ್ತು ಸಂಕಟ ಆಗಿದೆ. ನನಗೆ ಬಚ್ಚನ್ ಇಬ್ರಿಗೂ ಅಷ್ಟೇ. ಯಾಕೆಂದರೆ ಈ ಹುಡುಗ ಜೈಲ್ಗೂ ಎಷ್ಟು ಜನಪ್ರಿಯ ವ್ಯಕ್ತಿ, ಆ ಹುಡುಗನಿಂದ ನಾನು ಏನೂ ಆಗಬೇಕಾಗಿಲ್ಲ, ಜೀವನ ಪೂರ್ತಿ ನಾನು ನೋಡದೇ ಇರಬಹುದು, ಅಥವಾ ಬಿಗ್ ಬಜೆಟ್ ಸಿನಿಮಾಗಳು ಮಾಡೋ ಆಸಕ್ತಿ ಎಳ್ಳಷ್ಟು ಇಲ್ಲ ನನಗೆ. ಆದರೆ ಏನೋ ಪ್ರೀತಿ, ಆತ ಇರಲಿ ಅಥವಾ ಎಲ್ಲರೂ ಅಷ್ಟೇ, ಶಿವರಾಜ್ ಕುಮಾರ್ ಇರಲಿ, ಯಶ್ ಇರಲಿ, ಎಲ್ಲರ ಬಗ್ಗೆ, ಧನಂಜಯ ಇವರು, ನನಗೆ ಅನೇಕ ಹೆಸರುಗಳಿದ್ದಾವೆ, ಧ್ರುವ ಸರ್ಜಾ. ಸೊ ಈ ಇದರಲ್ಲಿ ಬಹಳ ಪ್ರೀತಿ ಇಟ್ಕೊಂಡಿದ್ದೀನಿ ನಾನು. ಅವ್ರು ಸಿಗದೆ ಇದ್ರೂ ಪರವಾಗಿಲ್ಲ, ಅವರು ನನ್ನ ಬಗ್ಗೆ ಗೌರವ ಪ್ರೀತಿ ಇಟ್ಕೊಂಡಿದ್ದಾರೆ ಅನ್ನುವ ಇದು ನನಗಿದೆ. ಮತ್ತು ಅವ್ರು ಇಟ್ಕೊಂಡಿದ್ದಾರೆ ಇಲ್ಲ ನಾನು ಯೋಚನೆಯೂ ಮಾಡೋದಿಲ್ಲ, ನನಗೆ ಇಷ್ಟ ಇದೆ. ಜೈಲು ಅಂದರೆ ತಮಾಷೆನಾ? ಇವತ್ತು ನೀವು ಆನ್ಲೈನ್ನಲ್ಲಿ ಯಾವುದೋ ಕೆಟ್ಟ ರೀತಿಯ ಇದನ್ನು ಮೆಸೇಜನ್ನ ಹೆಣ್ಮಕ್ಳು ಕೊಡ್ತಾರೆ ಅಂತ ಹೇಳಿ ನೀವು ಕೊಲೆ ಮಾಡೋದಾದರೆ ಬೆಂಗಳೂರು ಒಂದರಲ್ಲೇ ಕಮ್ಮಿ ಅಂದರೆ 2-2.5 ಲಕ್ಷ ಹುಡುಗರನ್ನ ಹತ್ಯೆ ಮಾಡಬೇಕಾಗತ್ತೆ. ಯಾಕೆಂದರೆ ಇವತ್ತು ಕಲ್ಚರ್ ಆಗಿಬಿಟ್ಟಿದೆ ಅದು. ಆ ಹುಡುಗನ್ನ ಒಂದು ಫೋನ್ ಮಾಡಿ ಮಾತಾಡಿದರೆ ಸಾಕಾಗೋಗಿತ್ತು ದರ್ಶನ್, ಅಥವಾ ಪೊಲೀಸ್ಗೆ ಹೇಳಿದರೆ, ದರ್ಶನ್ ಹೇಳಿದರೆ ಬಲಿ ಹಾಕ್ಬಿಡೋರು ಆ ಹುಡುಗನ್ನ. ಆ ಹುಡುಗನ್ಗೆ ಆ ಹ್ಯಾಬಿಟ್ ಇತ್ತು ಅಂತೇಳಿ ಇವತ್ತು ಯಾವುದೋ ಪತ್ರಿಕೆಯಲ್ಲಿ ಬಂದಿದೆ, ಹೆಣ್ಮಕ್ಳಿಗೆ ಭಾಳ ಅಶ್ಲೀಲವಾಗಿ ಮೆಸೇಜ್ ಕೊಡೋದು. ಆದರೆ ನೀನು ಮಾಡಿದ್ದೇನಪ್ಪ, ಕರ್ಸಿ ನೀನು ಎದುರಿಗೆ ನಿಂತ್ಕೊಂಡಾಗ ಆ ಹುಡುಗ ಏನಾಗಬೇಕು, ಆ ಹುಡುಗನ ಸೈಜ್ ಏನು, ನಿನ್ನ ಸೈಜ್ ಏನು, ಏನಪ್ಪ ದರ್ಶನ್, ನಿನಗೆ ಮನಸ್ಸಾದರೂ ಹೆಂಗೆ ಬಂತು ಕೈ ಎತ್ತೋದಕ್ಕೆ? ಅಥವಾ ನಿಮ್ಮ ಹುಡುಗರಿಗೆ ಹೇಗೆ ಮನಸ್ಸು ಬಂತು? ಅಲ್ಲಿರೋ ಒಬ್ಬ ಹುಡುಗ ನನಗೆ ಚೆನ್ನಾಗಿ ಗೊತ್ತು, ನನಗೇನಾದ್ರು ಹೇಳ್ಕೊಳ್ಳೋದಕ್ಕೆ ಇದೂ ಇಲ್ಲ, ಅಳುಕೂ ಇಲ್ಲ. ಆ ವಿನಯ್ ಅನ್ನೋ ಹುಡುಗ ನಂಗೆ ಚೆನ್ನಾಗಿ ಗೊತ್ತು, ಕಷ್ಟಪಟ್ಟು ಚೆನ್ನಾಗಿ ಬೆಳೆದಿದ್ದಾನೆ, ರಾಜರಾಜೇಶ್ವರಿ ನಗರದಲ್ಲಿ ಹೋಟೆಲ್ ಇಟ್ಕೊಂಡಿದ್ದಾನೆ, ಚೆನ್ನಾಗಿದೆ ಅದು. ಆ ಹುಡುಗರೆಲ್ಲ ಹೋಗಿ ಅವನಿಗೆ ಹೊಡಿಬೇಕಾಗಿತ್ತ? ಇವ್ರನ್ನ ನೋಡಿದಾಗ ಎಷ್ಟು ಗಾಬರಿ ಆಗಿರ್ತಾನೆ, ಯಾಕೆ ಆ ಕೆಲಸ ಮಾಡಿದ್ರಿ? ರೇಗ್ಬಿಟ್ಟು ಊಟ ಕೊಟ್ಬಿಟ್ಟು ಇನ್ಮೇಲೆ ಮಾಡಬೇಡಪ್ಪ, ಬರೀ ನಮ್ಮನೆ ಹೆಣ್ಮಗಳಿಗಲ್ಲ, ನಮಗೆ ಗೊತ್ತಿರೋ ಹೆಣ್ಮಗಳಿಗಲ್ಲ, ಯಾವ ಹೆಣ್ಮಕ್ಳಿಗೂ ಮಾಡಬೇಡ ಹೀಗೆ ಅಂತ ಬುದ್ಧಿ ಹೇಳಿದಿದ್ರೆ ಬದಲಾಗ್ತಾ ಇದ್ದ. ತನ್ನ ಪತ್ನಿ 3 ತಿಂಗಳ ಗರ್ಭಿಣಿ, ತಾಯಿ ತಂದೆಗೆ ಒಬ್ಬನೇ ಮಗ. ನಾವು ಯಾರಿಗಾದ್ರೂ ಜೀವ ಕೊಡೋಕ್ಕಾಗತ್ತಾ? ನಾನು ಅಂಡರ್ವರ್ಲ್ಡಿಂದ ಬಂದವನು, ಅಲ್ಲಿ ಜೀವ ತೆಗೆಯೋದು ಕಾರಣ ಏನು ಅಂದರೆ ಪೊಲೀಸ್ ನಮ್ಗೆ ಪ್ರೊಟೆಕ್ಷನ್ ಕೊಡೋಕ್ಕಾಗಲ್ಲ. ನಾನು ಯಾರಿಗಾರು ಮಾಡ್ತೀನಿ ಅಂದ್ರೂ ಪೊಲೀಸ್ ಪ್ರೊಟೆಕ್ಷನ್ ಕೊಡೋಕ್ಕಾಗಲ್ಲ, ನನಗೆ ಯಾರು ಮಾಡ್ತಾರೆ ಅಂದರೂ ಕೊಡೋಕ್ಕಾಗಲ್ಲ. ನಮ್ಮ ಎಚ್ಚರಿಕೆಯಲ್ಲಿ ನಾವಿರಬೇಕು, ಅಥವಾ ಬೇರೆ ಅನಾಹುತಗಳಾಗ್ತವೆ, ಹತ್ಯೆಗಳಾಗ್ತವೆ. ಆದರೆ ಇಲ್ಲಿ ಅಗತ್ಯ ಇತ್ತ? ದರ್ಶನ್ ಏನಾದರೂ ಒಬ್ಬ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿದರೆ ಎಷ್ಟು ಅವ್ರನ್ನ ಬಲಿ ಹಾಕ್ಬಿಡ್ತಿದ್ರು. ಅಂಥದ್ರಲ್ಲಿ ಬೇಕಿತ್ತಪ್ಪ? ಇದರಿಂದ ಎಲ್ಲರೂ ಪಾಠ ಕಲಿಬೇಕು. ಅದು ಏನು ಅಂತ ಹೇಳಿದ್ರೆ, ಜನಗಳ ಮೇಲೆ, ಅದು ಸಣ್ಣ ವಲಯ ಇರಬಹುದು, ಬಿಸ್ನೆಸ್ ವಲಯ, ಅಥವಾ ಯಾವುದೋ ಒಂದು ಸಾಂಸ್ಕೃತಿಕ ವಲಯ ಇರ್ಬೋದು, ಕಲೆಯ ವಲಯ ಇರ್ಬೋದು, ಸಾಹಿತ್ಯದ ವಲಯ ಇರ್ಬೋದು, ಜನರ ಮೇಲೆ ಹಿಡಿತ ಸಾಧಿಸೋದು ಭಾಳ ಕಷ್ಟ ಅಲ್ಲ.
ಆದರೆ ನನ್ನ ಮೇಲೆ ನಾನು ಹಿಡಿತ ಸಾಧಿಸೋದು ಇದೆಯಲ್ಲ, ಬಹಳ ಕಷ್ಟ ಅದು. ನಾನು ಈ ಕೆಲಸ ಮಾಡಬೇಕು, ಈ ಕೆಲಸ ಮಾಡಬಾರ್ದು, ಈ ಆಲೋಚನೆ ಮಾಡಬೇಕು, ಈ ಆಲೋಚನೆ ಮಾಡಬಾರ್ದು, ನಾನು ಈ ವಿಷಯದಲ್ಲಿ ಧೃತಿಗೆಡಬಾರ್ದು, ಧೃತಿಗೆಡಬಹುದು, ಸಿಟ್ಟು ಮಾಡ್ಕೋಬೇಕು, ಸಿಟ್ಟು ಮಾಡ್ಕೋಬಾರ್ದು, ಇಂಥ ಹವ್ಯಾಸ ಬೆಳೆಸ್ಕೋಬೇಕು, ಇಂಥ ಹವ್ಯಾಸ ಬಿಡಬೇಕು. ಎಷ್ಟು ಕಷ್ಟ ಗೊತ್ತಾ? ದೊಡ್ಡ ಜನ್ ಗುರು ಒಬ್ರು ಹೇಳ್ತಾರೆ, ಪ್ರಪಂಚ ಜಯಿಸೋದು ಬಹಳ ಸುಲಭ, ಆದರೆ ನಿನ್ನನ್ನು ನೀನು ಜಯಿಸೋದು ಇದೆಯಲ್ಲ ಅದ್ರ ಹತ್ರಷ್ಟು ಕಷ್ಟ. ಹಾಗಾಗಿನೇ ಇವತ್ತು ಅನೇಕ ದೊಡ್ಡ ಮನುಷ್ಯರುಗಳು, ಬಹಳ ನಾರ್ಮಲ್ ಜಗತ್ತಿನಲ್ಲಿ ಯಶಸ್ವಿಯಾಗಿರೋ ಜನಗಳು, ಅದು ಜೈನರಿರ್ಬಹುದು, ಶೈವರಿರ್ಬಹುದು, ಯಾಕೆ ಎಲ್ಲವನ್ನು ಬಿಟ್ಟು ರಿಟ್ರೀಟ್ಗಳಿಗೆ ಹೋಗೋದು, ಹಿಮಾಲಯಕ್ಕೆ ಹೋಗೋದು ಯಾಕೆ ಮಾಡ್ತಿದ್ದಾರೆ? ಅವ್ರ ಮೇಲೆ ಅವ್ರು ಹಿಡಿತ ಇಟ್ಕೊಳ್ಳೋದಕ್ಕೆ ಬಹಳ ಕಷ್ಟ. ಇದನ್ನೇ ನಾನು ಹೇಳಿದ್ದು ಆ ಹುಡುಗನಿಗೆ, ಬೇಡ ಮಗನೇ, ನೀನು ಡ್ರಿಂಕ್ಸ್ ಬೇಡ ನಿನಗೆ, ನಿನ್ನ ಕೈಲಿ ಆಗಲ್ಲ. ಇವತ್ತು ಬಹುಶಃ ನೆನೆಸ್ಕೊಳ್ತಾ ಇರ್ತಾನೆ ಆ ಹುಡುಗ, ದರ್ಶನ್ ನೆನೆಸ್ಕೊಳ್ತಿರ್ತಾನೆ, ನಿನ್ನ ಕೈಲಿ ಡ್ರಿಂಕ್ಸನ್ನ ಹೋಲ್ಡ್ ಮಾಡೋಕ್ಕಾಗಲ್ಲ, ನಾನು ಒಂದು ಕಾಲದಲ್ಲಿ ಕುಡಿತಿದ್ದೆ, ಆದರೆ ಅದ್ರ ಹಿಡಿತಕ್ಕೆ ಸಿಕ್ಕಿರಲಿಲ್ಲ, ಆದರೂ ನನಗೆ ಗಾಬರಿ ಆಗೋದು ಆಂತರ್ಯದಲ್ಲಿ ಅದ್ರ ಹಿಡಿತ ಹೆಚ್ಚು ಅಂತ 5 ವರ್ಷದಿಂದ ಬಿಟ್ಟುಬಿಟ್ಟೆ, ತಿರುಗಿ ಟಚ್ ಕೂಡ ಮಾಡೋಕ್ಕೆ ಹೋಗಲಿಲ್ಲ, ಬಿಟ್ಟುಬಿಡು ನೀನು ಅಂತ ಗಿಣಿ ಹೇಳ್ದಾಗ ಹೇಳಿದ್ದೆ. ಆ ಕುಡಿದೇ ಹೋಗಿದ್ದಿದ್ರೆ ಖಂಡಿತ ಈ ಘಟನೆ ಆಗ್ತಿರ್ಲಿಲ್ಲ. ಇದನ್ನು ತಮಾಷೆ ವಿಷಯನ. ಇವತ್ತು ನೋಡಿ, ಒಂದು ಕಡೆ ಪ್ರಜ್ವಲ್ ಅಂಥ ಒಂದು ಕುಟುಂಬದಿಂದ ಬಂದು ಇವತ್ತು ನರಳ್ತಾ ಇದ್ದಾನೆ, ಜೈಲ್ಗೆ ಹೋಗಿದ್ದಾನೆ. ಈ ಹುಡುಗ ರಾಜ್ಕುಮಾರ್ ನಂತರ ಅತ್ಯಂತ ಜನಪ್ರಿಯ ಕಲಾವಿದ. ಇವತ್ತು ಆಲ್ ಇಂಡಿಯಾ ಲೆವೆಲ್ನಲ್ಲಿ ಹಣ ಇದು ಅಂತಸ್ತಿನಲ್ಲಿ ಎಷ್ಟು ಜೋರಾಗಿರಬಹುದು, ಆದರೂ Karnataka ದಲ್ಲಿ Kannada ಜನಗಳ ಮನಸ್ಸುಗಳಲ್ಲಿ ಸೂರ್ಯಗೊಂಡಿರೋದು ಈ ಹುಡುಗನೇ. ಯಾವುದೇ ಊರಿಗೆ ಹೋಗಲಿ, ಎಲ್ಲೇ ಹೋಗಲಿ, ನಿಂತ್ಕೊಂಡ ತಕ್ಷಣ ಸಾವಿರಾರು ಜನ ಸೇರ್ತಾರೆ. ಬೇಕಾಗಿತ್ತಪ್ಪ ಇದು? ಹಾಂ, ಇಂಥ ಇದು ಬೇಕಾಗಿತ್ತ? ನಿನ್ನ ಜೊತೆಗೆ ಒಳ್ಳೊಳ್ಳೆ ಹುಡುಗರು ಸಿಕ್ಕೊಂಡಿದ್ದಾರೆ, ಎಲ್ಲ ಬಿಸ್ನೆಸ್ ಮಾಡ್ತಾ ಇರೋರು ಅಥವಾ ಸಾಕಷ್ಟು ಆರ್ಥಿಕವಾಗಿ ಒಳ್ಳೆಯ ಸ್ಥಿತಿಯಲ್ಲಿರೋರು, ಅವರೆಲ್ಲ ಸಿಕ್ಕೊಂಡಿದ್ದಾರೆ. ಇದು ಬೇಕಿತ್ತ? ಇಂಥ ಕೆಲಸ ಯಾರೂ ಮಾಡಬಾರ್ದು. ಯಾಕೆಂದರೆ ನೀವು ನಿಮ್ಮ ಕಂಟ್ರೋಲ್ ಕಳ್ಕೊಂಡಾಗ, ನಿಮ್ಮ ಮೇಲೆ ನೀವು ಹಿಡಿತ ಕಳ್ಕೊಂಡಾಗ, ನಿಮ್ಮ ಡ್ರಿಂಕ್ಸ್ ಕೈಲಿ ನೀವು ಕೊಟ್ಟಾಗ, ಡ್ರಗ್ಸ್ ಕೈಲಿ ಕೊಟ್ಟಾಗ, ಸಿಟ್ಟಿಗೆ ನೀವು ಇದಾದಾಗ ಈ ಅನಾಹುತಗಳಾಗ್ತವೆ. It is not a planned murder. ಪೊಲೀಸ್ಗೂ ಗೊತ್ತಿದೆ ಅದು, ಕರ್ಕೊಂಬಂದಿದ್ದಾರೆ, ಸಿಟ್ಟಿದೆ, ಸಾಯ್ತಾನೆ ಅಂತ ಗೊತ್ತಿಲ್ಲ, ಹೊಡೆದಿದ್ದಾರೆ, ಹುಚ್ಚ ಬಟ್ಟೆ ಹೊಡೆದಿದ್ದಾರೆ, ಮೋಸ್ಟ್ಲಿ ಡ್ರಿಂಕ್ಸ್ ತೊಗೊಂಡಿದ್ದಾರೆ, ಹೊಡೆದಿದ್ದಾರೆ. ಹೊಡೆದಾಗ ಆತ ಪ್ರಾಣ ಬಿಟ್ಟಿದ್ದಾನೆ. ಹಾಂ, ಇವತ್ತು ಏನಾಯ್ತಪ್ಪ? ಈಗ ಈ ಕಪ್ಪು ಕಲೆ ಇದೆಯಲ್ಲ, ಜೀವನ ಪೂರ್ತಿ ಹೋಗುತ್ತಾ ಇದು? ಖಂಡಿತ ಹೋಗೋದಿಲ್ಲ. ಇವತ್ತು ಆ ಪೇಪರ್ನಲ್ಲಿ ಆ ಹೆಂಡತಿ ಸ್ಟೇಟ್ಮೆಂಟ್ ನೋಡಿದಾಗ ಎಷ್ಟು ಸಂಕಟ ಆಗುತ್ತದು ಅಲ್ವಾಪ್ಪ? ದರ್ಶನಿಗೆ ಸಂಕಟ ಆಗಿರುತ್ತೆ, ಏನು ಈ ಕೆಲಸ ಮಾಡಿಬಿಟ್ಟೆ ನಾನು, ಅಪ್ಪ ಅಮ್ಮನಿಗೆ ಒಬ್ಬನೇ ಮಗ, ಎಂದಿಗೂ ಇದಾಗಬಾರ್ದು. ಇದರಿಂದ ಎಲ್ಲರೂ ಪಾಠ ಕಲಿಬೇಕು. ಕೇಸ್ ಏನಾಗುತ್ತೆ ನಾನು ಮಾತನಾಡೋದಿಲ್ಲ, ಇವರು ಯಾವಾಗ ಹೊರಗಡೆ ಬರ್ಬೋದು ನಾನು ಮಾತನಾಡೋದಿಲ್ಲ. ಅದಕ್ಕೆ ಬೇರೆ ಬೇರೆ ದೊಡ್ಡ ದೊಡ್ಡ ಅಡ್ವೊಕೇಟ್ಸ್ ಇದ್ದಾರೆ, ಇವರ ಕನೆಕ್ಷನಲ್ಲಿ ತುಂಬಾ ಒಳ್ಳೊಳ್ಳೆಯವರು ಇದ್ದಾರೆ, ಆಗ ಇದರಲ್ಲಿ ಮಾಡ್ಕೊಳ್ತಾರೆ. ನಾನು ಗೊತ್ತಿಲ್ಲ ಏನಾಗುತ್ತೆ ಅಂತ ನಾನು ಮಾತನಾಡೋಕ್ಕೆ ಇಷ್ಟಪಡೋದಿಲ್ಲ ಈಗ. ಆದರೆ ಒಂದನ್ನು ಹೇಳ್ತೀನಿ, ಈ ಕಪ್ಪು ಕಲೆ ಅವನ್ನ ಬದಲಾಯಿಸಲಿ, ಆ ಹುಡುಗನ, ಆ ಹುಡುಗ ಮತ್ತು ಆ ಸಂಗಡಿಗರು.
ನೀವು ಜೈಲಿನಲ್ಲಿ ಹೋಗಿ ಗುಂಪು ಕುಟ್ಕೊಂಡು ಹೇಗೆ ಕೇಸ್ ಹೊಡಿಬೇಕು ಏನು ಅದನ್ನು ಲಾಯರ್ ಮಾಡ್ತಾರೆ, ಅದು ಯಾವುದೂ ಮಾತನಾಡೋಕ್ಕೆ ಹೋಗ್ಬೇಡಿ. ನಾನು ಮಾಡಿರೋ ಕೆಲಸ ಹೇಳ್ತೀನಿ ನಿಮಗೆ. ನಾನು ಜೈಲಿಗೆ ಹೋದಾಗೆಲ್ಲ ಆದಷ್ಟು ಒಂಟಿ ಇದರಲ್ಲಿ ಇರ್ತಿದ್ದೆ. ನಾನು ಸೆಲ್, ಒಂದೇ ಸೆಲ್ಲಲ್ಲಿ ಇರ್ತಿದ್ದೆ. ಇಲ್ಲ ಪುಸ್ತಕ ಓದ್ತಿದ್ದೆ, ಇಲ್ಲ ಮೆಡಿಟೇಷನ್, ಪುಸ್ತಕ ಓದ್ತಿದ್ದೆ, ಮೆಡಿಟೇಷನ್. ನಾನು ಅಂಡರ್ವರ್ಲ್ಡಲ್ಲಿ ಜೈಲಿಗೆ ಹೋಗಿದ್ದೀನಿ, ದೊಡ್ಡ ಹೆಸರು ಮಾಡಿದ್ದೀನಿ ಅನ್ನೋ ಇದು ಒಂದು ದಿನ ಕೂಡ ಇರಲಿಲ್ಲ ನನಗೆ. ಜೈಲು ಮನುಷ್ಯರಿರೋ ಜಾಗ ಅಲ್ಲ ಅದು, ಝೂನಲ್ಲಿ ಇಟ್ಟಾಗೆ ಪ್ರಾಣಿಗಳನ್ನ. ನಾನು ಯಾರಿಗೂ ಕಂಪ್ಲೇಂಟ್ ಕೊಟ್ಟು ಜೈಲಿಗೆ ಕಳಿಸಿಲ್ಲ ಇದುವರೆಗೂ, ಒಬ್ರಿಗೂ ಕಳಿಸಿಲ್ಲ. ಯಾಕೆ ಜೈಲು ಅಂದರೆ ಏನು ಅಂತ ನನಗೆ ಗೊತ್ತು. ಅಲ್ಲಿ ಒಂದು ವಾರ ಇರೋದು ಅಂದರೆ ಹುಚ್ಚು ಹಿಡಿದು ಹೋಗುತ್ತೆ. ಹಿಂದೆ ಹೋಗಿದ್ದಾನೆ ಹುಡುಗ, ಕೌಟುಂಬಿಕ ಹಿಂಸೆಗೋಸ್ಕರ ಕಾರಣಕ್ಕೋಸ್ಕರ ಹೋಗಿದ್ದಾನೆ ಒಂದು ಸಾರಿ, ಎಚ್ಚೆತ್ಕೊಳ್ಳಿಲ್ಲ. ಇನ್ನು ಮುಂದೆ ನಾನು ಹೇಳೋದು ಒಂದೇ ನಿಮಗೆಲ್ಲ, ಅಲ್ಲಿ ಹೋಗಿ ಒಂಟಿ ಇರಿ, ಸೆಲ್ಗಳಲ್ಲಿರಿ, ಆದಷ್ಟು ಬೇರೆಯವ್ರ ಜೊತೆ ಮಾತನಾಡೋಕೆ ಹೋಗ್ಬೇಡಿ, ಆಂತರಿಕಕ್ಕೆ ಹೋಗಿ. ಜನಗಳು ತುಂಬ ನೋಡ್ಬಿಟ್ಟಿದ್ದೀರಿ ನೀವೆಲ್ಲ. ಅಲ್ಲಿರೋ ಎಲ್ಲ ಹುಡುಗರು ಎಲ್ಲಿ ಸದಾ ಜನಗಳ ಮಧ್ಯೆನೇ ಇದ್ದಾರೆ. ನಿಮ್ಮ ಜೊತೆ ನಿಮ್ಮ ಹಿಡಿತ, ನಿಮ್ಮ ಮೇಲೆ ಹಿಡಿತ, ನಿಮ್ಮ ಮೇಲೆ ಹಿಡಿತ ತೊಗೊಳಕ್ಕೆ ಏನು ಮಾಡಬೇಕು ಅದು ಮಾಡಿ. ಹೊರಗಡೆ ಬಂದಾಗ ದರ್ಶನ್ ಬೇರೆಯವ್ರು ಹೇಳಲ್ಲಪ್ಪ, ನೀನು ಮಾತ್ರ ಬದುಕಿರೋವರೆಗೂ ಇನ್ನೂ ಕುಡಿಬೇಡ, ಅದನ್ನು ಪ್ರಾಮಿಸ್ ಮಾಡ್ಕೊಂಡು ಹೋಗು ಜೈಲಿಗೆ. ಜೈಲಿನಲ್ಲಿ ಕುಡಿಯೋದು ಕಷ್ಟ ಆಗಲ್ಲ, ಆಗೋದೇ ಇಲ್ಲ ಅಂತ ಹೇಳೋದಿಲ್ಲ, ಆದರೆ ಕಷ್ಟ ಮಾಡಬೇಡ, ಬಿಟ್ಟು ಬಿಡು. ಇವತ್ತು ನೀನು ಸಂಕಟ ಆಯಿತು ನನಗೆ, ಜಡ್ಜ್ ಮುಂದೆ ನಿಂತ್ಕೊಂಡು ಹತ್ತಿದ್ದು ಇದು ಎಲ್ರಿಗೂ ಸಂಕಟ ಆಗಿದೆ ಅದು. ಇದ್ರ ಬಗ್ಗೆ ಸಿಟ್ಟು ಮಾಡ್ಕೊಂಡಿರೋರು, ಈ ಅಹಂಕಾರ ಅಂತ ಬೈತಾ ಇರೋರು, ಅವ್ರಿಗೂ ಕೂಡ ನಿನ್ನ ವರ್ತನೆ ನೋಡಿ ಸಂಕಟ ಆಗ್ತಿದೆ. ಬೇಡಪ್ಪ, ಇದು ಖಂಡಿತ ಯಾರಿಗೂ ಬೇಡ. ಅದರಲ್ಲೂ ಈ ಆಮೇಲೆ ಎಷ್ಟು ಕಷ್ಟಪಟ್ಟು ಬಂದಿದ್ದೀಯಪ್ಪ, ಹಾಂ, ಎಷ್ಟು ಕಷ್ಟಪಟ್ಟು ಬಂದಿದ್ದೀಯಾ ನೀನು. ನಿನ್ನ ತಂದೆ ಪೋಷಕ ನಟ ಆಗಿದ್ರು, ನಿಮ್ಮನ್ನೆಲ್ಲ ಸಾಕೋದಕ್ಕೆ ಒದ್ದಾಡ್ತಿದ್ರು, ನಾಟಕಗಳು ಮಾಡ್ತಿದ್ರು, ಸಿನಿಮಾ ಮಾಡ್ತಿದ್ರು. ಆದರೂ ನಿಮ್ಗೆ ಬೆಳೆಸ್ಬೇಕಾದ್ರೆ ಐಷಾರಾಮಿಯಾಗಿ ಬೆಳೆಸೋಕ್ಕಾಗಲಿಲ್ಲ. ಆದರೆ ನೀನು ಬಂದಾಗ ನೀನು ಕೂಡ ಆ ಲೈಟ್ ಬಾಯ್ ಆಗಿ ಕೆಲಸ ಮಾಡ್ಕೊಂಡು ಬಂದೆ. ನಿನ್ನ ಅದೃಷ್ಟ ಹೇಳ್ಕೊಂಡೋಯ್ತು ನಿನ್ನನ್ನು. ನಿನ್ನ ಅದೃಷ್ಟ ಅತ್ಯಂತ ಜನಪ್ರಿಯ ಕಲಾವಿದನ್ ಮಾಡ್ತು. ಆದರೆ ನಿನ್ನ ಹವ್ಯಾಸ ನಿನ್ನನ್ನು ಕೊಲೆಗಾರನನ್ನಾಗಿ ಮಾಡ್ತು. ನೀನು ಈ ಸಾರಿ ನೀನು ಹಿಡಿತ ಸಾಧಿಸೋದಕ್ಕೆ ನೀನು ಪ್ರಯತ್ನ ಪಡು, ಆಗತ್ತೆ, ಖಂಡಿತ ಆಗತ್ತೆ. ಗಂಭೀರವಾಗಿ ತಗೋ ಇದನ್ನು. ಇದರಿಂದ ಹೇಗಾದರೂ ಮಾಡಿ ಹೊರಗಡೆ ಬಾ. ಮತ್ತು ಅವ್ರ ಬಗ್ಗೆ ನಾನು ಮಾತನಾಡೋದಿಲ್ಲ, ಆ ಹುಡುಗನ ಮನೆ ಬಗ್ಗೆ. ಆ ಸಂಕಟ ಮುಗಿಲು ಮುಟ್ಟಿರೋ ಸಂಕಟ, ಅದು ಏನು ಮಾಡಬೇಕು ಏನು ಅಂತ ಈಗ ಮಾತನಾಡೋ ಸ್ಥಿತಿನಲ್ಲೇ ಇಲ್ಲ. ಅವ್ರ ಮನಸ್ಸಿನಲ್ಲಿ ಒಂದೇ ಇರುತ್ತೆ, ಈಗ ನಿಂಗೆ ಶಿಕ್ಷೆ ಕೊಡಿಸೋದು, ಶಿಕ್ಷೆ ಕೊಡಿಸ್ಬೇಕು, ಶಿಕ್ಷೆ ಕೊಡಿಸ್ಬೇಕು ನಿಮ್ಮ ಗುಂಪಿಯೇ. ಅವ್ರ ಜಾಗದಲ್ಲಿ ಯಾರಿದ್ರೂ ಅಷ್ಟೆ, ಅದನ್ನು ಅರ್ಥ ಮಾಡಿಕೊಂಡು ಆ ಸಂಕಟನ ಹೇಗೆ ಇಳಿಸೋಕ್ಕೆ ಸಾಧ್ಯ ನಿನ್ನ ಮಾತುಗಳಿಂದ, ವರ್ತನೆಯಿಂದ, ಅದನ್ನು ಟ್ರೈ ಮಾಡುವ ಅಷ್ಟೆ. ಇಷ್ಟು ಬಿಟ್ಟು ನಾನು ಹೆಚ್ಚಿಗೆ ಹೇಳೋದಕ್ಕೆ ಬಯಸೋದಿಲ್ಲ. ನಮಸ್ಕಾರ.